ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಮರಳಿ ಸ್ವಾಗತ. ಇವತ್ತು ನಾನು ಮತ್ತೊಂದು ವಿಷಯದ ಬಗ್ಗೆ ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಯಾರು ದಯವಿಟ್ಟು ನನ್ನ ಚಾನಲ್ ಪ್ರಥಮ ಬಾರಿಗೆ ನೋಡ್ತಾ ಇರ್ತೀರೋ ಅವರೆಲ್ಲ ದಯವಿಟ್ಟು ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಬೆಲ್ ಬಟನ್ನ ಒತ್ತೋದು ಮರಿಬೇಡಿ. ಇಷ್ಟು ಹೇಳ್ತಾ ನಾನು ವೀಡಿಯೋ ಶುರು ಮಾಡ್ತಾಯಿದ್ದೀನಿ.
ಹಾಂ, ವಿಷಯಕ್ಕೆ ಬರೋಣ. ಹುದ್ದೆಗಳ ವಿವರ ಇಂತಿದೆ. ಇಲ್ಲಿ ನೇಮಕಾತಿ ಇಲಾಖೆ ಹೆಸರು ಆರ್ಮಿ ಪಬ್ಲಿಕ್ ಸ್ಕೂಲ್ ಮತ್ತು ಹುದ್ದೆಗಳ ಹೆಸರು ಶಿಕ್ಷಕರು ಅಂದರೆ ಲೆಕ್ಚರರ್ಸ್. ಈ ವಿಭಾಗದಲ್ಲಿ ನಿಮಗೆ ಕೆಲಸ ಖಾಲಿ ಇರುತ್ತೆ. ಒಟ್ಟು ಹುದ್ದೆಗಳು ಎಷ್ಟಪ್ಪ ಒಂದೇ ಹುದ್ದೆ ಇದೆ ಅಂದರೆ ಒಟ್ಟು 8000 ಹುದ್ದೆಗಳು ಖಾಲಿ ಇವೆ. ಇದಕ್ಕೆ ಶೈಕ್ಷಣಿಕ ಅರ್ಹತೆ ಏನಿರಬೇಕು ಅಂತ ಹೇಳಿದ್ರೆ, ಈ ಆರ್ಮಿ ಪಬ್ಲಿಕ್ ಸ್ಕೂಲ್ ಅಂದರೆ ಈ ಆರ್ಮಿ ಪಬ್ಲಿಕ್ ಇಲಾಖೆ ಅಧಿಕೃತದಿಂದ ಮಾನ್ಯತೆ ಪಡೆದಂಥ ವಿಶ್ವವಿದ್ಯಾನಿಲಯಗಳ ಅನುಸಾರ ಯಾವ ಪದವಿ ಮಾಡಿರ್ಬೇಕಂತಂದರೆ BEd ಮತ್ತು ಯಾವುದಾದ್ರೂ ಪದವಿ ಮಾಡಿರಬೇಕು. ಯಾವ್ದಾದ್ರು ಪದವಿ ಮುಗಿಸಿ ನೀವು BEd ಮಾಡಿರಬೇಕು. ಹಾಗೆ ಇದರ ಜೊತೆಗೆ ಅಭ್ಯರ್ಥಿಗಳು CET ಅಥವಾ TET ಅರ್ಹತೆಯನ್ನು ಪಡೆದಿರಬೇಕು. ಶೈಕ್ಷಣಿಕ ಅರ್ಹತೆ ಕುರಿತು ಮಾಹಿತಿ ಪಡೆಯಲು ದಯವಿಟ್ಟು ಇಲ್ಲಿ ಈ ವೆಬ್ಸೈಟ್ ಅಂದರೆ ಇಲಾಖೆಯ ಅಧಿಸೂಚನೆ ಗಮನಿಸಿ. ನೀವು ನಿಮ್ಮ ನೋಟಿಫಿಕೇಷನ್ಗಳನ್ನ ಚೆಕ್ ಮಾಡ್ಕೋಬೋದು. ವಯೋಮಿತಿ ಅಂದರೆ ವಯಸ್ಸಿನ ಮಿತಿ ಎಷ್ಟಿರಬೇಕು ಅಂತ ಅಂದರೆ, ಆರ್ಮಿ ಪಬ್ಲಿಕ್ ಸ್ಕೂಲ್ ಇಲಾಖೆಯ ವಿವಿಧ ಹುದ್ದೆಗಳ ಅನುಸಾರವಾಗಿ ಕನಿಷ್ಠ 40 ವರ್ಷದಿಂದ 57 ವರ್ಷ ವಯೋಮಿತಿ ಒಳಗೆ ಇದನ್ನು ನಿಗದಿಪಡಿಸಿರ್ತಾರೆ. ಇಷ್ಟು ವರ್ಷ ಒಳಗಡೆ ಇರೋರು ನೀವು ವಿಚಾರಿಸಿ ಅಪ್ಲಿಕೇಶನ್ ಹಾಕ್ಬೋದು. ಸಾಮಾನ್ಯ ಅಂದರೆ ಶುಲ್ಕದ ವಿವರ ಹೇಳ್ತೀನಿ. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು 385 ರೂಪಾಯಿಗಳಿರುತ್ತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಂದರೆ SC, ST ಮತ್ತು ಈ ಅಭ್ಯರ್ಥಿಗಳಿಗೆ 385 ರೂಪಾಯಿ ಇರುತ್ತೆ. ಮತ್ತು 2A, 2B ಮತ್ತು 3A, 3B ಅಭ್ಯರ್ಥಿಗಳಿಗೆ 385 ರೂಪಾಯಿ. ಮಹಿಳಾ ಅಭ್ಯರ್ಥಿಗಳು ಕೂಡ 85. ಅಲ್ಲಿಗೆ ಆಲ್ಮೋಸ್ಟ್ ಆಲ್ ನಿಮಗೆ ಎಲ್ಲ ಅಭ್ಯರ್ಥಿಗಳು ಒಂದೇ ಥರ ಶುಲ್ಕದ ಫೀಸ್ ಇರುತ್ತೆ. 385 ರುಪೀಸ್ ಸಾಮಾನ್ಯವಾಗಿರುತ್ತೆ. ಹೀಗೆ ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ, ಈ ಆರ್ಮಿ ಪಬ್ಲಿಕ್ ಸ್ಕೂಲ್ ಕಡೆಯಿಂದ ನಿಮಗೆ ನಿಯಮ ಸಹ ಏನಿರುತ್ತೆ ಅಂದರೆ, ಈ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಆನ್ಲೈನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಸಂದರ್ಶನದ ವಿವರಗಳ ಮೇಲೆ ಆಯ್ಕೆನ ಮಾಡ್ತಾರೆ. ಅದನ್ನು ನಿಮ್ಮ ನೋಟಿಫಿಕೇಷನಲ್ಲಿ ಚೆಕ್ ಮಾಡ್ಕೋಬೋದು. ಅಭ್ಯರ್ಥಿಗಳು ಒಟ್ಟು 3 ಹಂತ ಇರುತ್ತೆ. ಅದರಲ್ಲಿ ಫಸ್ಟ್ನೇದು ಹೇಳ್ತೀನಿ, ಒಂದೊಂದಾಗಿ ಹೇಳ್ತೀನಿ ನೋಡಿ. ಮೊದಲನೇ ಹಂತ, ಅಭ್ಯರ್ಥಿ ಮೊದಲನೇದಾಗಿ ಇಲಾಖೆ ಅಂದರೆ ಇಲಾಖೆ ವೆಬ್ಸೈಟ್ಗೆ ಭೇಟಿ ನೀಡಿ. ನಂತರ ಈ ಕೆಳಗೆ ನೀಡಿರುವಂಥ ಅಧಿಕೃತ ವೆಬ್ಸೈಟ್ನಲ್ಲಿ ನಿಮ್ಮ ಏನೇನು ಡಾಕ್ಯುಮೆಂಟ್ಸ್ ಇರುತ್ತೆ ಅದನ್ನು ಅಪ್ಲೋಡ್ ಮಾಡ್ಬೋದು. ಅದು ಯಾವುದು ಅಂತ ಈಗ ಹೇಳ್ತೀನಿ ನೋಡಿ. ಅರ್ಜಿಗಳನ್ನು ಸಲ್ಲಿಸುವ ವೇಳೆ ಬೇಕಾಗುವ ದಾಖಲಾತಿಗಳು ಈ ಥರ ಇರಬೇಕು. ನಿಮ್ಮ ಅಭ್ಯರ್ಥಿಯ ಹೆಸರು ಮತ್ತು ಅಭ್ಯರ್ಥಿಯ ವಿಳಾಸ ಹಾಗೂ ಶೈಕ್ಷಣಿಕ ವಿದ್ಯಾರ್ಹತೆಗೆ ಸಂಬಂಧಿಸಿದ ದಾಖಲಾತಿ, ಅಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳಾಗ್ಬೋದು ಮತ್ತು ಅಂಕಪಟ್ಟಿಗಳಾಗ್ಬೋದು. ಅದ್ರ ಜೊತೆ ನಿಮ್ಮ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ID. ನೀವು ಅರ್ಜಿ ಎಲ್ಲವನ್ನು ಫಿಲ್ ಮಾಡಿ ಅರ್ಜಿಯನ್ನು ಸಲ್ಲಿಸಿ ಎಂಟ್ರಿ ಮಾಡಿ ಇದೆಲ್ಲ ಆದಮೇಲೆ ನಿಮ್ಮದು ಬಳಿಕ ಕೊನೆಯಲ್ಲಿ ಏನು ಮಾಡಬೇಕಂದ್ರೆ, ಫಸ್ಟು ನೀವು ಮೊದಲಿಂದ ನಿಮ್ಮ ಹೆಸರು, ವಿಳಾಸ ಮತ್ತು ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳನ್ನ ಅಪ್ಲೋಡ್ ಮಾಡಿರ್ತೀರಲ್ಲ, ಅದೆಲ್ಲನೂ ಒಂದು ಕಡೆಯಿಂದ ಗಮನ ಇಟ್ಟು ಪರಿಶೀಲಿಸಿ. ಏನೇ ಚೇಂಜಸ್ ಇದ್ರೂ ಅಲ್ಲೇ ಎಡಿಟ್ ಆಪ್ಷನ್ ಇರುತ್ತೆ, ಎಡಿಟ್ ಮಾಡಿ. ನಂತರ ಕೊನೆಯಲ್ಲಿ ಬಂದು ನೀವು ಅದನ್ನು ಸೇವ್ ಮಾಡಿ, ಅದನ್ನು ಡೌನ್ಲೋಡ್ ಮಾಡಿ ನಿಮ್ಮ ಪೆನ್ ಡ್ರೈವ್ ಅಥವಾ ನಿಮ್ಮ ಮೊಬೈಲ್ಗಳಿಗೆ ಕನೆಕ್ಟ್ ಮಾಡಿಕೊಂಡು ಆ ಪ್ರತಿಯನ್ನು ನೀವು ನಿಮ್ಮ ಹತ್ರ ಇಟ್ಕೊಂಡಿರಬೇಕು. ಇಷ್ಟೆಲ್ಲ ಆದಮೇಲೆ ನೀವು ಕೊನೆ ಅಂದರೆ ಕೊನೆಗಂತ ತಲುಪಿದ್ದೀರಿ. ಅರ್ಜಿ ಸಲ್ಲಿಸಲು ನಿಮ್ಮ ಆರಂಭದ ದಿನಾಂಕ ಅಂದರೆ ಇದೇ ಅಕ್ಟೋಬರ್ 3, 2024ರಂದು ಅರ್ಜಿ ಸಲ್ಲಿಕೆ ಮಾಡಲು ಆನ್ಲೈನಲ್ಲಿ ವೆಬ್ಸೈಟ್ಗಳು ಓಪನ್ ಆಗುತ್ತೆ. ಅದು ಕೊನೆಯ ಬಂದು ಇದೇ 25 ಅಕ್ಟೋಬರು 2024 ಲಾಸ್ಟ್ ಕೊನೆಯ ದಿನ ಇರುತ್ತೆ. ನೀವು ನಾನು ಮೇಲೆ ಹೇಳಿರಕ್ಕಂಥ ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ಕೇಳಿ ಅದನ್ನು ನೀವು ಸದುಪಯೋಗ ಪಡಿಸ್ಕೊಳ್ತೀರ ಅಂತ ಭಾವಿಸ್ತಾ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೇರೆಯವರಿಗೂ ಶೇರ್ ಮಾಡಿ.